ಮೊದಲನೇ ಸಲ ನನಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಬಂದೂಕ ಸಿನಿಮಾ ಯಾವಾಗ ಶುರು ಆಯಿತು, ಅದ್ರ ಬಗ್ಗೆ ಹೇಳಿ.
ಇದು 3 ವರ್ಷಕ್ಕೆ ಮುಂಚೆ ಶುರುವಾಗಿದ್ದ ಐಡಿಯಾ, ಯಾರಿಗೂ ಹೇಳ್ಕೊಡಿಲ್ಲ. I mean ಶುರು ಮಾಡ್ಕೊಂಡು ಟೆಕ್ನಿಕಲಿ ಎಲ್ಲರೂ ಶುರು ಮಾಡ್ಕೊಂಡು ನಾನು ಎಲ್ಲೂ ಪ್ರಮೋಷನ್ಸ್ ಮಾಡ್ತೀರಾ ಏನು ಕೊನೆಗೆ ಬಂದೆಲ್ಲ ಪ್ರಮೋಟ್ ಮಾಡೋಣ, ಯಾಕಂದರೆ I mean ತುಂಬ ಟೆಕ್ನಿಕಾಲಿಟೀಸ್ ನಾವು ಕಲಿಯೋದಿತ್ತು. ಸೊ ಅದೆಲ್ಲ ಕೊನೆಗೆಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಎಲ್ಲರಿಗೂ ಅಂತ ಹೇಳೋಣ ಅಂತ ಒಂದು ಕಾರಣಕ್ಕೆ ನಾವು ಇವಾಗ ನಿಮ್ಗೆ ಹೇಳಿ ತೋರಿಸ್ತಾ ಇದ್ದೀವಿ. ಆ್ಯಂಡ್
ಏನು ಆ್ಯಕ್ಚುಲಿ ಬಂದೂಕ್ ಅಂತ ಏನು ಆ್ಯಕ್ಚುಲಿ?
ಬಂದೂಕಲ್ಲಿ 6 ಚೇಂಬರ್ಗಳಿರುತ್ತೆ ರಿವಾಲ್ವರ್ಸಲ್ಲಿ. ನಮ್ಮ ಸಿನಿಮಾಲಿ 5 ಚೇಂಬರ್ ಇರುವಂಥ ಒಂದು ಗನ್ ಯೂಸ್ ಮಾಡಿರ್ತೀವಿ. ಆ ಗನ್ ಎಲ್ಲ ಕ್ಯಾರೆಕ್ಟರ್ಗೂ ಒಂದು ಸಾಕ್ಷಿ ಆಗಿರುತ್ತೆ. ಆ ಒಂದು ಐಡಿಯಾಗೋಸ್ಕರ ಬಂದೂಕ್ ಅಂತ ಹಾಕಿದ್ದು.
ಅದರಲ್ಲಿ ರಾವಣನ 10 ತಲೆ ಕಾಣ್ತಾ ಇರುತ್ತೆ, ಬಂದೂಕ್ ಬದಲು ಮುಚ್ಚಿಡಿದಿರ್ತಾನೆ. ಇದ್ರ ಏನು ಹೇಳುತ್ತೆ
ಸರ್, ಇದರಲ್ಲಿ ತುಂಬ ಲೇಯರ್ಸ್ ಇದೆ. ಈಗಲೇ ಅದನ್ನ I mean ನಿಮಗೆ ಎಲ್ಲ ಹೇಳ್ಕೊಟ್ರೆ ಅದೊಂದು ಚಿಕ್ಕ ಚಿಕ್ಕ ಗ್ಲಿಮ್ಸಸ್.
ಒಂದು ಎಳೆ ಏನು ಹೇಳಕ್ ಹೊರಟಿದ್ದೀರಿ?
ಐಡಿಯಾ ಅಂತ ಬಂದ್ರೆ ಒಂದೂರಲ್ಲಿ ಒಂದು ಸೀರೀಸ್ ಆಫ್ ಕ್ರೈಮ್ಸ್ ನಡೀತಾ ಇರತ್ತೆ. ಕೊಲೆ ಮಾಡಿ ಮೂಟೆ ಕಟ್ಟಿ ನೀರಿಗೆ ಹಾಕ್ತಾ ಇರ್ತಾನೆ ಕೊಲೆಗಾರ. ಹಾಗೆ ಡಿಪಾರ್ಟ್ಮೆಂಟ್ಗೂ ಚಾಲೆಂಜ್ ಮಾಡ್ತಾ ಇರ್ತಾನೆ, ಆದ್ರೆ ನನ್ನ ಹಿಡೀರಿ ಅನ್ನೋ ಥರದ್ದು. ಆ ಒಂದು ಐಡಿಯಾಲಿ ಸುತ್ತಂತ ಒಂದು ಕ್ಯಾರೆಕ್ಟರ್ಸ್ಗಳೆಲ್ಲ ಕೆಲವೊಂದಿರುತ್ತೆ. ಹೆಣ ಹೊಡ್ಕುವಂಥ ಕ್ಯಾರೆಕ್ಟರ್ಸ್ ಆಗಲಿ, ಒಂದು ಪ್ಯೂರ್ ಲವ್ ಸ್ಟೋರಿ ಒಂದಿರುತ್ತೆ ಆ ಕಥೆಯಲ್ಲೇ. ಹಾಗೆ ಒಂದು ಇನ್ವೆಸ್ಟಿಗೇಷನ್ಸ್, ಕೆಲವೊಂದು ಇನ್ವೆಸ್ಟಿಗೇಷನ್ಸ್ ಸೀನ್ಸ್ ಎಲ್ಲ ನಡೀತಾ ಇರುತ್ತೆ. ಆ್ಯಂಡ್ ಇವರೆಲ್ಲದಕ್ಕೂ ಆ ಕೊಲೆಗೂ ಇರೋ ಕಾರಣಗಳೇನು ಅನ್ನೋದೇ ಒಂದು ಐಡಿಯಾ.
ನಿಮ್ಮ ಹಿನ್ನೆಲೆ ಏನು?
ಇದು ನನ್ನ ಮೊದಲನೇ ಸಿನಿಮಾ,
ಇದಕ್ಕೆ ಮುಂಚೆ ವರ್ಕ್ ಮಾಡಿದ್ರಾ ಯಾರು?
ಎಲ್ಲೂ ವರ್ಕ್ ಮಾಡಿಲ್ಲ. ಇದೇ ನನ್ನ ಮೊದಲನೇ ಸಿನಿಮಾ. ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದಂತ ಇದೇ ನನ್ನ ಮೊದಲನೇ ಸಿನಿಮಾ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ. ಇದು ನನ್ನ ಮೊದಲನೇ ಸಿನಿಮಾ ಕೂಡ. It's my debut, so ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನನ್ನ ಪಾತ್ರದ ಹೆಸರು ಲಕ್ಷ್ಮಿ. ಮಹೇಶ್ ಅವರು ಸುಮಾರು ವರ್ಷಗಳ ಹಿಂದೆ ನನಗೆ ಹೇಳಿದಾಗ ಎಷ್ಟು ಪ್ಯೂರಿಟಿ ಇತ್ತು, ಈ ಕ್ಯಾರೆಕ್ಟರ್ ನಾನು ಮಾಡಲೇಬೇಕು ಅಂತ ನನಗನ್ನಿಸ್ತು. So she is very innocent, ತುಂಬ ಪ್ಯೂರ್ ಇರ್ತಾರೆ. ಹಿಂಗೆ ನೋಡ್ತೀರಾ ಅಲ್ವಾ, ವಿಲೇಜಸಲ್ಲಿ ಕಾಲೇಜ್ ಹೋಗೋದು, ಅವ್ರ ಕೆಲಸ ಅವ್ರು ನೋಡ್ಕೊಳ್ಳೋದು, ಆ ಥರ ವೆರಿ ಇನ್ನಸೆಂಟ್ ಗರ್ಲ್. ಬಟ್ ಸ್ವಲ್ಪ ವಿಷಯಗಳು ಆಗತ್ತೆ ಅವ್ರಿಗೆ, ಸ್ವಲ್ಪ ಇನ್ಸಿಡೆಂಟ್ಸ್ ಆಗತ್ತೆ, ಅದರಿಂದ ಅವ್ರ ಲೈಫ್ ಟೋಟಲಿ ಚೇಂಜ್ ಆಗುತ್ತೆ. ಅದು ಏನು ಅಂತ ನೀವು ಥಿಯೇಟರ್ ಬಂದು ನೋಡಿ. But I just love the character. Lakshmi ಅನ್ನೋ ಕ್ಯಾರೆಕ್ಟರ್ ನನಗೆ ಗೊತ್ತು, ನನ್ನ ಕರಿಯರ್ ಎಲ್ಲಿ ಹೋದರೂ ಇದು ತುಂಬ ಸ್ಪೆಷಲ್ ಇರುತ್ತೆ. So I just have to thank Mahesh and Partha sir for that incredible opportunity.
ಈ ಟೀಮ್ ಜೊತೆ ಹೇಗೆ ಸೇರ್ಕೊಂಡಿದ್ದು, ಹೇಗೆ ಬಂದೆ?
ಹೇಗೆ ಹೇಳ ಹೇಗೆ ಅಂತ.
ಕೇಳಂಗಿಲ್ವಾ?
No, it's an interesting story. So ನಾನು ಆ್ಯಕ್ಚುಲಿ ಚಿಕ್ಕವಳಿದ್ದಾಗಿಂದ ಆ್ಯಕ್ಟರ್ ಆಗ್ಬೇಕಂತಾನೆ ಇದ್ದಿದ್ದು. ಬಟ್ ನನಗೆ ಟೀಮ್ ಹೇಗೆ ಸಿಕ್ಕಿದ್ರು ಅಂದರೆ, ಪಾರ್ಥ ಅವರು ನನ್ನ ಜಿಮ್ಮಲ್ಲಿ ನೋಡಿದ್ರು ಆ್ಯಂಡ್ ಅವ್ರಿಗೆ ಅನಿಸ್ತು ಈ ಪಾತ್ರಕ್ಕೆ ಇವರು ಕರೆಕ್ಟಾಗಿ ಸೆಟ್ ಆಗ್ತಾರೆ ಅಂತ. ಸೊ ಹಂಗೆ ಬಂದು ಅಪ್ರೋಚ್ ಆದರು. ಆ ಥರ ನಾನು ಟೀಮ್ನ ಮೀಟ್ ಮಾಡಿದೆ.
ನೀವೇ ಜಿಮ್ ಮಾಡ್ತೀರಾ ಅಂತ ತಗೊಂಡಿದ್ದ?
ಜಿಮ್ಮಲ್ಲಿ ಚೆನ್ನಾಗಿ ಕಾಣಿಸಿದ್ರು ಅಂತ.
ಹಾಂ, ಓ.
ಅಂದ್ರೆ ಪಾತ್ರಕ್ಕೆ ನೀವು ಕರೆಕ್ಟ್ ಆಗಿರ್ತೀರಾ, ಟೆಸ್ಟ್ ಮಾಡ್ಬೋದಾ ನಿಮ್ಮನ್ನ ಅಂತ ಕೇಳಿದ್ರು. ಮತ್ತೆ ನಾವು ಸುಮಾರು ಲುಕ್ ಟೆಸ್ಟ್ ಎಲ್ಲ ಮಾಡಿದ್ವಿ, ಅದ್ರಲ್ಲೆಲ್ಲ ಸೆಟ್ ಆಯ್ತು ಅಂತ. ಅದಾದ್ಮೇಲೆ
ಆ್ಯಕ್ಷನ್ ಏನೋ ಮಾಡಿದ್ದೀರಾ?
ಆಕ್ಷನ್
ಆ್ಯಕ್ಷನ್ ಏನಾದರೂ ಮಾಡಿದಾಗ ಜಿಮ್ಗೆ ಹೋಗ್ತೀರಲ್ವಾ?
ಇಲ್ಲ ಇಲ್ಲ, ಆ ಥರ ಇಲ್ಲ.
Thank you.
ಅದು ಆಕ್ಚುಲಿ it's love story ಅಲ್ವಾ? ಸೊ ಜಿಮ್ ಅಲ್ಲಿ ನೋಡೋದಕ್ಕೆ ಅಲ್ಲಿ ನೋಡೋದಕ್ಕೆ ತುಂಬಾ ವ್ಯತ್ಯಾಸ ಆಯ್ತು. ಸೊ ಲುಕ್ ಟೆಸ್ಟ್ ಎಲ್ಲ ಮಾಡಿ ಸೆಟ್ ಆಗತ್ತೆ ಅಂತ ನೋಡಿ ಆಮೇಲೆ.
ನೀವೇನು ಬಂದೂಕ್ ಹಿಡಿದಿಲ್ಲ?
ಇಲ್ಲ, I wish next time.
Thank you so much Manas ಅವರೇ. ದೀಪಕ್ ಅವರೇ, ನಿಮ್ಮ ಪಾತ್ರದ ಬಗ್ಗೆ ಹೇಳಬೇಕು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಪ್ರೆಸ್ ಮತ್ತು ಮೀಡಿಯಾ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬಂದೂಕ್ ಹೇಗೆ ಸಿಕ್ತು ಅಂದರೆ, ಫಸ್ಟು ನನ್ನ ಮಾಸ್ಟ್ರು ಚಾಮರಾಜ್ ಮಾಸ್ಟ್ರು ಇಲ್ಲಿ ಬಂದಿದ್ದಾರೆ, ಅವ್ರ ಮುಖಾಂತರ ನನಗೆ ಈ ಒಂದು ಆಫರ್ ಸಿಕ್ತು. ಸೊ ಅವ್ರ ಗರಡಿಲೇ ನಾನು ಬೆಳೆದಿದ್ದು. ಅಂದರೆ ಸುಮಾರು ಎಷ್ಟೊಂದು ವರ್ಷದಿಂದ ನನ್ನನ್ನು ನೋಡ್ಕೊಂಡು ಒಂದು ಡ್ಯಾನ್ಸ್ ಆಗಲಿ ಫೈಟ್ ಆಗಲಿ ಎಲ್ಲ ನಾನು ಅವ್ರ ಮುಖಾಂತರನೇ ನಾನು ರೆಡಿ ಆಗ್ತಾ ಇದ್ದಿದ್ದು. ಸೊ ಒಂದಿನ ಹೀಗೆ ಹಿಂಗೆ ಈ ಥರದೊಂದು ವಿಶ್ವ ಅನ್ನೋ ಒಂದು ಕ್ಯಾರೆಕ್ಟರ್ನ ಹುಡುಕ್ತಾ ಇದ್ದಾರೆ ಅನ್ನೋ ಒಂದು ಅವರು ಹುಡುಕಾಟದಲ್ಲಿರ್ಬೇಕಾದ್ರೆ ಮಾಸ್ಟರ್ ಕಾಲ್ ಮಾಡ್ತಾರೆ, ಸರ್ ಈ ಒಂದು ಏಜ್ ಕ್ಯಾಟಗರಿಲಿ ಒಂದು ಹುಡುಗನ ಹುಡುಕ್ತಾ ಇದ್ದೀವಿ ಅಂತ, ಒಂದು ಫ್ರೆಶ್ ಫೇಸ್ ಬೇಕು ಅಂತಾನೆ. ಆ ಟೈಮಲ್ಲಿ ಮಾಸ್ಟರ್ ನನ್ನ ಫೋಟೋಸ್ ಎಲ್ಲ ಕಳಿಸ್ಕೊಟ್ಟು ಇವರು ಡೈರೆಕ್ಟರ್ ಮಹೇಶಣ್ಣ ಮತ್ತು ಪ್ರೊಡ್ಯೂಸರು ಮತ್ತು ಅಸೋಸಿಯೇಟ್ ಶ್ರೇಯಸ್ ಅವರು ಎಲ್ಲರೂ ಬಂದರು. ಸೊ ಆ ಕ್ಯಾರೆಕ್ಟರ್ಗೆ ಆ್ಯಪ್ಟ್ ಆಗಿರ್ತೀನಿ ಅಂತ ಚೂಸ್ ಮಾಡಿದ್ರು. ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ಇವ್ರು ಫಸ್ಟ್ ಟೈಮು ನನಗೆ ಸ್ಟೋರಿ ನಾರೇಟ್ ಮಾಡಿ ಒಂದು ಸ್ಟೋರಿ ರೆಡಿ ಮಾಡ್ಕೊಂಡು ಬಂದಿದ್ರು. ಆ ಕಟ್ಸಲ್ಲೇ ಈ ಟೀಮ್ ತುಂಬ ಪ್ರಾಮಿಸಿಂಗ್ ಆಗಿದೆ. ಈವನ್ ವರ್ಕ್ ಮಾಡಿದ್ರೆ ಈವನ್ ನಮಗೂ ಕೂಡ ಒಂದೊಳ್ಳೆ ಫ್ಯೂಚರ್ ಇರುತ್ತೆ ಅಂತ ಅನಿಸ್ತು. ಆಮೇಲೆ ಇವ್ರ ಟೈಪ್ ಆಫ್ ವಿಷನ್ ಜೊತೆ ಮತ್ತು ಈ ಟೀಮ್ ಜೊತೆ ವರ್ಕ್ ಮಾಡೋಕೆ ನಂಗೆ ತುಂಬ ಖುಷಿ ಇತ್ತು. ಸೊ ಹೋಪ್ಫುಲಿ ಆಗಿದೆ. ಸೊ ನೆಕ್ಸ್ಟ್ ವೀಕ್, ಸೊ ಈ ವೀಕ್ ರಿಲೀಸ್ಗೆ ರೆಡಿ ಇದೆ. ಸೊ ಎಲ್ಲರೂ ಬಂದು ನೋಡಿ. Thank you.
ಏನು ನಿಮ್ಮ ಕ್ಯಾರೆಕ್ಟರ್ ಏನು?
So sir, ನನ್ನ ಕ್ಯಾರೆಕ್ಟರ್ ಬಂದು ವಿಶ್ವ ಅಂತ. ಸೊ ನಾವೆಲ್ಲ ಟ್ರೈಲರ್ ನೋಡ್ತಿರಂಗೆ ನಾವು ಆಶ್ರಮದಲ್ಲಿರ್ತೀವಿ. ಸೊ ಅಲ್ಲಿ ಈ ಕ್ರೈಮ್ಸ್ ಜೊತೆ ನಮ್ಮದೊಂದು ಒಂದು ಚಿಕ್ಕದು ಹೇಳ್ದಂಗೆ ಒಂದು ಕ್ಯೂಟ್ ಲವ್ ಸ್ಟೋರಿ ನಡೀತಾ ಇರುತ್ತೆ. ಸೊ ಆ ಕ್ಯೂಟ್ ಲವ್ ಸ್ಟೋರಿ ಮತ್ತು ಈ ಮೂವಿಲಿ ಯಾಕೆ ಆ ಕ್ಯೂಟ್ ಲವ್ ಸ್ಟೋರಿ ನಡೀತಿದೆ ಅನ್ನೋದೆಲ್ಲ ಮುಂದೆ ಮೂವಿಲಿ ನೋಡಬೇಕಾಗುತ್ತೆ.
ಮಾಸ್ಟರ್ ಹೇಳ್ಕೊಟ್ಟು ಟ್ರೈನಿಂಗ್ ಹೆಲ್ಪ್ ಆಯ್ತು.
ಸರ್ ತುಂಬ ತುಂಬ ಹೆಲ್ಪ್ ಆಯಿತು. ಬಟ್ ಏನಂದರೆ ನನಗಿಂತ ಮುಖ್ಯವಾಗಿ ಇವ್ರಿಗೆ ಹೆಲ್ಪ್ ಆಗಿದೆ. ಯಾಕಂದರೆ ಫೈಟು ಡ್ಯಾನ್ಸ್ ಎಲ್ಲ ಆಲ್ಮೋಸ್ಟ್ ಇವ್ರುಗಳು ಮಾಡ್ಕೊಂಡಿದ್ದಾರೆ. ನಮ್ದು ಏನಾದ್ರು ಒಂದು ಕ್ಯೂಟ್ ಲವ್ ಸ್ಟೋರಿ ಹೋಗ್ತಾರೆ.
ಸೊ ಮಾಸ್ಟ್ರು ಟ್ರೈನ್ ಮಾಡಿರೋದ್ರಿಂದ ತುಂಬ ಹೆಲ್ಪ್ ಆಗಿದೆ ಸರ್. ಚಿಕ್ಕ ವಯಸ್ಸಿಂದ ನಾನು ಡ್ಯಾನ್ಸರಾಗಿ ಮಾಡ್ತಾ ಬರ್ತಾ ಇದ್ದೆ. ಎಷ್ಟೊಂದು ಹೀರೋ ಹೀರೋಯಿನ್ಸ್ ಜೊತೆ ಹಿಂದೆಲ್ಲ ಬ್ಯಾಕ್ಗ್ರೌಂಡ್ ಡ್ಯಾನ್ಸರಾಗಿ ಮಕ್ಕಳಾಗೆಲ್ಲ ನಾನು ಡ್ಯಾನ್ಸ್ ಮಾಡಿದ್ದೆ. ಸೊ ಈ ಟೀಮ್ ಜೊತೆ ಒಂದು ಕ್ಯಾಮ್ರಾ ಫೇಸ್ ಮಾಡಿ ನಾನೇ ಒಂದು ಲೀಡ್ ಆಗಿದ್ದಾಗ ತುಂಬ ಹೆಲ್ಪ್ಫುಲ್ ಆಯ್ತು sir. Thank you.
Thank you, thank you so much Deepak ಅವರೇ. ಪ್ರಸನ್ನ ಕುಮಾರ್ ಅವರೇ, ಇದೀಗ ನಿಮ್ಮ ಮಾತು ಕೇಳಬೇಕು. ಮ್ಯೂಸಿಕ್ ಡೈರೆಕ್ಟರ್ ಆಗಿ ಖಂಡಿತ ಒಂದು ಕ್ರೈಮ್ ಥ್ರಿಲ್ಲರ್ಗೆ ಮ್ಯೂಸಿಕ್ ಕೊಡೋದು ಒಂದು ಚಾಲೆಂಜಿಂಗ್ ಫ್ಯಾಕ್ಟರ್. ಸೊ ಬಂದೂಕ್ ಜೊತೆ ನಿಮ್ಮ ಜರ್ನಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಎಲ್ಲರೂ ಹೇಳಿರೋ ರೀತಿ ಇದರಲ್ಲೊಂದು ಕ್ರೈಮ್ ಇದೆ, ಮತ್ತೆ ಕ್ಯೂಟ್ ಆಗಿರುವಂಥ ಒಂದು ಲವ್ ಸ್ಟೋರಿ ಇದೆ, ಆ್ಯಂಡ್ ಸುಮಾರು ಒಂದು ಪ್ಯಾಕೇಜ್ ಅಂತ ಹೇಳ್ಬೋದು, ಎಲ್ಲದೂ ಇದೆ. ಅದನ್ನೇ ಮತ್ತೆ ಮತ್ತೆ ಹೇಳೋದಕ್ಕಿಂತ ಔಟ್ ಆಫ್ that ಏನಂತ ಹೇಳಿದ್ರೆ, ಒಂದು ಈಗ ಟೆಕ್ನಿಷಿಯನ್, ಆಸ್ ಅ ಟೆಕ್ನಿಷಿಯನ್ ನನಗೇನೆ, ಸೊ ನಾನೊಂದು ಫೋಕ್ ಲೋರ್ನ ಬಳಸ್ಕೊಂಡು ಜಾಸ್ತಿ ಮ್ಯೂಸಿಕ್ ಮಾಡುವಂಥದ್ದು ನನ್ನ ಇಷ್ಟ. ಹಾಗೆ ಕಮಿಂಗ್ ಟು this point, ನಮ್ಮ ಮಹೇಶ್ ಅವ್ರು ಮೀಟ್ ಆದಾಗ ಇದನ್ನು ತೋರಿಸಿದಾಗ ಅದನ್ನು ಸುಮಾರು ಮಾತುಕತೆ ಆಯ್ತು, ಏನೇನು ಆಗಬೇಕು, ಹೇಗೆ ಆಗಬೇಕು ಅಂತ ಹೇಳಿ. ಸುಮಾರು ದಿನಗಳ ನಂತರ ಇದನ್ನು ಒಪ್ಕೊಂಡಾದ್ಮೇಲೆ ಹೀಗೆ ಮಾಡೋಣ ಅಂತ ಹೇಳಿ ಒಂದು ವರ್ಷದ ಹಿಂದೆ. So it's a long journey, and ಮಾಡುವಾಗಲೂ ಕೂಡ ಪ್ರತಿಯೊಂದು ಎಳೆ ಎಳೆಯಾಗಿ ಏನು ಅವ್ರನ್ನ ಅದನ್ನ ಬಿಟ್ಕೊಟ್ಟಿದ್ದಾರೆ, ಅದನ್ನ ಎಂಡ್ ತನಕನೂ ಹೇಗೆ ಅದನ್ನ ನಮ್ಗೆ ಹಿಡಿದಿಟ್ಕೊಳ್ಳುತ್ತೆ ಅಂದ್ರೆ ಖಂಡಿತವಾಗ್ಲೂ ಹಿಡಿದಿಟ್ಕೊಳ್ಳುತ್ತೆ. ಅಂಡ್ ಪ್ರತಿಯೊಬ್ಬರು ಹೇಳ್ತಾರೆ ಅಂತ ಹೇಳಿ ನಾನು ಇದನ್ನ ಹೇಳ್ತಾ ಇಲ್ಲ. ಆಸ್ ಅ ಟೆಕ್ನಿಷಿಯನ್ ನಿನ್ನೆ ಕೂಡ ನಾವು ಅದನ್ನ ನಮ್ಮ DTS procedure ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಸೊ ಥಿಯೇಟರ್ ಹೇಗೆ ಕೇಳಿಸ್ಬೇಕು ಅದು ಪ್ರತಿಯೊಂದು ಪ್ರತಿ ಸರಿನೂ ನಾವು ಮಾಡಿದಾಗ್ಲೂ ಕೂಡ ನನಗೊಂದು ಅದೊಂದು ಹೊಸ ರೀತಿಯಾದಂಥ ಅನುಭವ ಆಗ್ತಾ ಇದೆ. ಇದನ್ನ ಎಲ್ಲರೂ ಕೂಡ ಥಿಯೇಟರ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಯಾರು ಕೂಡ OTT ಬರಲಿ ಅಥವಾ ಇನ್ನೊಂದು ಯಾವುದೋ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಬರಲಿ, ಆಮೇಲೆ ನೋಡೋಣ, ಇನ್ನೊಬ್ರು ಹೇಳಿದ್ ಕೇಳಾದ್ಮೇಲೆ ನೋಡೋಣ ಅನ್ನೋಕ್ಕಿಂತ ಫಸ್ಟ್ 3 ಡೇಸ್ ಅಲ್ಲಿ ನೀವೆಲ್ಲರೂ ಇದನ್ನ ನೋಡ್ಕೊಂಡ್ರೆ, ಟೆಕ್ನಿಷಿಯನ್ ಆಗಿ ನಾವ್ ಏನೇನ್ ಮಾಡಿದೀವಿ ಎಲ್ಲರಿಗೂ ಗೊತ್ತಿರುತ್ತೆ. 4-5 ಸಾಂಗ್ ಇಟ್ಟೇ ಇರ್ತೀವಿ, ಓಕೆ, ಸಿಚುವೇಶನ್ ಬೇಕಾದಂಥದ್ದು ಎಲ್ಲ ರೀತಿಯಾದಂಥ ಬೇಕಾದಂಥ ಲೈವ್ ಇನ್ಸ್ಟ್ರೂಮೆಂಟ್ಸ್ಗಳಿರ್ಬೋದು, ಅದನ್ನೆಲ್ಲ ಬಳಸ್ತೀವಿ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾವ್ ಏನೇ ಒಂದು ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಜನರಿಗೆ ತಲುಪೋದು ಈಗ ಮುಖ್ಯ ಆಗಿದೆ. ನಾವ್ ಇಷ್ಟು ದಿನದಿಂದ ಯಾವುದೇ ರೀತಿಯಾದಂಥ, this is also my home team ತರ ಇದು. ಸೊ ಇದೇನಂತ ಹೇಳಿದ್ರೆ ಯಾವುದೇ ಆದಂತ ನಾವು ಪ್ರಮೋಷನಲ್ ಆಕ್ಟಿವಿಟೀಸ್ ಅಂತ ಏನಿದೆ ಅದನ್ನೆಲ್ಲೂ ಮಾಡ್ಕೊಂಡ್ ಬಂದಿಲ್ಲ. ಇನ್ ಟರ್ಮ್ಸ್ ಆಫ್ ತುಂಬಾ ಆಡಂಬರದ ಪ್ರಮೋಷನಲ್ ಆಕ್ಟಿವಿಟಿ ನಮ್ಮ ಕಡೆಯಿಂದ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ನಾವು ರಿವಿಷನ್ಸ್ ನ ಬೇರೆ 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 ಕೆಲಸಗಳಲ್ಲಿ ಇದ್ವಿ. ಅದು ಒಂದು ಪ್ಲಾನಿಂಗ್ ಅದು ಕೂಡ ಇರಬಹುದು. ಎಟ್ the same time ಈಗ ಆಗ್ತಿರುವಂತ ಈ ಪ್ರಚಲಿತ ಇದ್ರಲ್ಲಿ ಏನ್ ನಡೀತಿದೆ ದಿನಗಳಲ್ಲಿ, ಹೇಗೆ ಆಗ್ತಿದೆ ಜನರನ್ನು ತಲುಪೋದು ತುಂಬಾ ಅಂದ್ರೆ ತುಂಬಾ ಕಷ್ಟ. ಅಂದ್ರೆ ಚೆನ್ನಾಗಿದೆಯೋ ಇಲ್ಲೋ ಅಂತ ಹೇಳಕ್ಕಾದ್ರೂ ಥಿಯೇಟರ್ಗೆ ಬರ್ಬೇಕು ಜನ ಫಸ್ಟ್. ಸೊ ಆದ್ರಿಂದ ರಿಕ್ವೆಸ್ಟ್ ಮಾಡ್ತಿರೋದೇನು, ನಾನು ಮ್ಯೂಸಿಕ್ ಡೈರೆಕ್ಟರ್ ಹೌದು, ಆದ್ರೆ ಮಾರ್ಕೆಟಿಂಗ್ ಸೇಲ್ಸ್ ಆ ಥರ ಅಲ್ಲ, ಬಟ್ ಆದ್ರೆ ನನಗೆ ಈ ಪ್ರಾಜೆಕ್ಟ್ ಮೇಲ್ಗಡೆ ತುಂಬಾ ಹೋಪ್ಸ್ ಇದೆ. ಆ ಹೋಪ್ಸ್ ಅನ್ನ ನಾನು ಕಳ್ಕೊಳಕ್ ಇಷ್ಟಪಡಲ್ಲ ಅಂಡ್ ಇದುವರೆಗೂ ಕೂಡ ಕಳ್ಕೊಂಡಿಲ್ಲ. ಆಸ್ ಪ್ರಮೋಷನ್ಸ್ ತುಂಬಾ ಆಗಿಲ್ಲ ಅಂತ ಹೇಳಿದ್ರು ಒಂದು ಸರಿ ಜನ ಇದನ್ನ ಬರಕ್ ಶುರು ಮಾಡಿದ್ರೆ ಖಂಡಿತ they will love it. And ನಾನು ಅದನ್ನ 100% ಎಲ್ಲರಿಗೂ ಹೇಳೇ ಹೇಳ್ತೀನಿ. ಅಂಡ್ ಈ 3 ದಿನಗಳಲ್ಲಿ ಎಲ್ಲರೂ ನೋಡ್ಲೇಬೇಕು, ಎಲ್ಲೆಲ್ಲಿ ಸಾಧ್ಯನೋ ಅಷ್ಟು ಇದು ಮಾಡಿ. ಅಂಡ್ ನಮಗೆ ಪ್ರಮೋಷನ್ಸ್ ಅಂತ ಹೇಳಿದ ತಕ್ಷಣ ಕೊನೆಗೆ ಮೀಡಿಯಾದವ್ರನ್ನ ನಾವು ಆ ರೀತಿ ಏನಂತ ಹೇಳಿದ್ರೆ ಅವರಿಗೆ ತಿಳಿಸ್ದೇನೆ ಮುಂದಿನ ವಿಚಾರಗಳಿಗೆ ನಾವು ಹೋಗೋಕ್ಕಿಂತ ಮುಂಚೆ ನಿಮ್ಮೆಲ್ಲರನ್ನು ನಾವು ಭೇಟಿ ಆಗ್ಲೇಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ನಮ್ಗೆ ಇನ್ 3 ಡೇಸ್ ಇರೋದಷ್ಟೇ ನಮ್ ರಿಲೀಸ್ಗೆ. ನೀವೆಲ್ಲರೂ ಏನಂತ ಹೇಳಿದ್ರೆ ಪ್ಲೀಸ್ ಪ್ಲೀಸ್ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೀವಿ, ಎಷ್ಟು ಸಾಧ್ಯನೋ ಈ ವರ್ಡ್ನ ಸ್ಪ್ರೆಡ್ ಮಾಡಿ.
ಎಲ್ಲರಿಗೂ ತಿಳಿಸಿ. ಒಂದು ಒಳ್ಳೆ ಕಂಟೆಂಟ್ ಇರುವಂತಹ ಕಂಟೆಂಟ್, ಎಸ್, ಎಲ್ಲರೂ ಹೇಳ್ತಿರೋದು ಈಗ ಕಂಟೆಂಟ್ ಇರುವಂತ ಮೂವೀಸ್ ಬರಬೇಕು ಅಂತ ಹೇಳಿ. ಇದು ನನಗೆ 100% ಶ್ಯೂರಿಟಿ ಇದೆ, ಅಶೂರೆನ್ಸ್ ಇದೆ. ನಾನು ನಿಮ್ಗೆಲ್ಲರಿಗೂ ಹೇಳ್ತೀನಿ, ಎಲ್ಲರೂ ಕೂಡ ಥಿಯೇಟರ್ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿ. ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಕಥೆ ಇದೆ. ಆ ಎಳೆ ಎಳೆಯಾಗಿ ಬಿಟ್ಟಿರುವಂತ ಪ್ರತಿಯೊಬ್ಬರ ಪಾತ್ರ ಕೂಡ, ಪ್ರತಿಯೊಬ್ಬರದ್ದು ಕೂಡ ಏನ್ ಟೆಕ್ನಿಷಿಯನ್ಸ್ ಇದೀವಿ, ಆಕ್ಟರ್ಸ್ ಇದ್ದಾರೆ, ಅಂಡ್ ಪ್ರತಿಯೊಬ್ಬರು ದೊಡ್ಡ ದೊಡ್ಡವರು ಎಲ್ಲರೂ ಇರೋದು, ಅವರೆಲ್ಲರಿಗೂ ನಾನು thank you ಹೇಳ್ತೀನಿ ಫಾರ್ ಸಚ್ ಅ ಲವ್ಲಿ ಏನು ಆ ಅಪಿಯರೆನ್ಸ್ಗೆ. ಅಂಡ್ ಅದಕ್ಕೆ ತಕ್ಕಂತ ಒಂದು ಮ್ಯೂಸಿಕ್ ವರ್ಕ್ ಮಾಡಿದೀವಿ, ಎಡಿಟಿಂಗ್ ಇರಬಹುದು, ಕಲರ್ ಇರಬಹುದು, ಅಂಡ್ ಮ್ಯೂಸಿಕ್ ಹಿಂದ್ಗಡೆ ಸುಮಾರು ಜನ ವರ್ಕ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅಂಡ್ ಪ್ರತಿಯೊಬ್ಬರ ಟೆಕ್ನಿಷಿಯನ್ ಕೂಡ ನಾನು ಇದನ್ನ ಆಸ್ ಎ ಸಪೋರ್ಟಿವ್ ಆಗಿ ಸೊ ಎಲ್ಲರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ನಮ್ಮೆಲ್ಲರನ್ನೂ ಹರಸಿ ಹಾರೈಸಿ. Thank you so much.
Thank you so much Prasanna ಅವರೇ. ಇದೀಗ ನಮ್ಮ DOP Rohit ಅವರು ಮಾತನಾಡಬೇಕು. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹಾಯ್. ಆ್ಯಕ್ಚುಲಿ ನಾನು ಈ ಫಿಲಮ್ ನನಗೆ ಮಹೇಶ್, ಆ್ಯಕ್ಚುಲಿ ನಾನು ಫಸ್ಟ್ ಸ್ಟಿಲ್ ಫೋಟೋಗ್ರಫಿ ಮಾಡ್ತಿದ್ದೆ ಇದರಲ್ಲಿ ಕಿರಿಕ್ ಪಾರ್ಟಿ ಫಿಲ್ಮಲ್ಲಿ. ಸೊ ಕಿರಿಕ್ ಪಾರ್ಟಿ, ಆಮೇಲೆ ಅವನೇ ಶ್ರೀಮನ್ ನನ್ನ ಅಸಿಸ್ಟೆಂಟಾಗಿ ಕೆಲಸ ಮಾಡಿ, ಆ್ಯಂಡ್ then ಹಂಗೆ ನನ್ನ ಪಾಡಿಗೆ ನಾನು ಕರಿಯರ್ ಓಕೆ ಎಲ್ಲಿ ಚಾನ್ಸ್ ಸಿಗುತ್ತೋ ಅಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಾನು I was searching for opportunities. But ಅವಾಗ ನಾನು ಅಡ್ವರ್ಟೈಸಿಂಗಲ್ಲಿ ಇಳ್ದಿದ್ದೆ, ನಾನು ಜಾಸ್ತಿ ಆ್ಯಡ್ಸ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಅವಾಗ ನಾನು 2020 ಡ್ಯೂರಿಂಗ್ ಲಾಕ್ಡೌನ್ ಟೈಮಲ್ಲಿ ನನಗೆ ಮಹೇಶ್ ಬಂದ್ಬಿಟ್ಟು ಈ ಥರ ಒಂದು ಕತೆ ಹೇಳಿದ್ರು, through a friend, actually through a friend, like ಒಂದು ಫ್ರೆಂಡ್ ರೆಫರಲಿಂದ ಈ ಥರ ಒಬ್ರು ಇದ್ದಾರೆ. ಅವಾಗ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೆ. ಶಾರ್ಟ್ ಫಿಲ್ಮ್ಸಲ್ಲಿ ನಂಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಸಿನಿಮಾಟೋಗ್ರಫಿ ಮೇಲೆ. ಆ್ಯಂಡ್ ಮೋರ್ ಓವರ್ ಅವ್ರು ಬಂದ್ಬಿಟ್ಟು ಯಾರು ಇದು ಮಾಡಿದ್ದು ಅಂತ ಒಬ್ರು ಶಾರ್ಟ್ ಫಿಲ್ಮ್ ಮುಖಾಂತರ ಆ ಡೈರೆಕ್ಟರ್ ಬಂದ್ಬಿಟ್ಟು ಇವ್ರು ರೆಫರ್ ಮಾಡಿದ್ರು. ಆ್ಯಂಡ್ then ಇವ್ರು ಬಂದು ಕತೆ ಹೇಳಿದಾಗ ಫಸ್ಟ್ ಟೈಮ್ಗೆ ನನಗೆ ಏನು ಅರ್ಥನೇ ಆಗಿಲ್ಲ. ಒಂದು ಸೆಕೆಂಡ್ ಏನಪ್ಪ ಇದು, ಏನು ಹೇಳ್ತಿದ್ದಾರೆ ಅಂತ. ಆ್ಯಂಡ್ then ಒಂದು ಎರಡು ಮೂರು ಸತಿ ತಲೆ ತಿಂದು ತಲೆ ತಿಂದು ಒಂದು ಮೂರ್ನಾಲ್ಕು ಸತಿ ಹೇಳಿಸ್ಕೊಂಡೆ ನನ್ನ ಸ್ಟೋರಿನ. ಅದನ್ನ ನಾನು ಫೋನಲ್ಲಿ ರೆಕಾರ್ಡ್ ಮಾಡಿಕೊಂಡು ರಾತ್ರಿ ಎಲ್ಲ ನಿದ್ದೆ ಮಾಡಬೇಕಾದ್ರೆ ಆ ಸ್ಟೋರಿನ ಕೇಳಿಸ್ಕೊಂತದೆ, ಇವ್ರು ನರೇಟ್ ಮಾಡಿ ಸ್ಟೋರಿನ ನಾನು ಕೇಳಿಸ್ಕೊಂಡು. ಆ್ಯಂಡ್ then ನಾನು 2021ಅಲ್ಲಿ ಪ್ರಾಪರಾಗಿ ನಾವು ಶೂಟಿಂಗ್ ಶುರು ಮಾಡೋದು. ಅದಕ್ಕೂ ಮುಂಚೆ ಸ್ವಲ್ಪ ಲುಕ್ ಟೆಸ್ಟ್ ಅದು ಇದೆಲ್ಲ ಆಗ್ತಿತ್ತು. ಬಟ್ ನನಗೆ ಆ ಸಿನಿಮಾ ಈ ಫ್ಲೇವರಲ್ಲಿ ಓಕೆ 1 ಅವರ್ ಮತ್ತು ಈ ಥರ ಫ್ಲೇವರಲ್ಲಿ ಸ್ವಲ್ಪ ಚೆನ್ನಾಗಿ ತೆಗಿಬೇಕು ಅಂತ ಇತ್ತು. ಆ್ಯಂಡ್ ಮೋರ್ ಓವರ್ ನಾನು ತುಂಬ ನ್ಯಾಚುರಲ್ ಆಗಿ ಎಷ್ಟು ಪೋರ್ಟ್ರೇ ಮಾಡಬೇಕು ಅಂತ ನಂಗೆ ತುಂಬ ಇಷ್ಟ. ಜಾಸ್ತಿ ಲೈಟಿಂಗ್ಸ್ ಇಲ್ದಿರ, ಜಾಸ್ತಿ ಏನು ಆಡಂಬರ ಇಲ್ದಿರ ಎಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟರ್ಸ್ನ ಹೆಂಗೆ ತೋರಿಸ್ಬೇಕು ಅಂತ. ಆ್ಯಂಡ್ ಮೋರ್ ಓವರ್ ನನಗೆ ಐಡಿಯಾ ಇತ್ತು. ಗೋಪಾಲ್ ಸರ್ ಜೊತೆಗೆ ನಾನು ಆಲ್ರೆಡಿ ಕೆಲಸ ಮಾಡಿದೆ, ಬಾಲಾಜಿ ಸರ್ ಜೊತೆ ನಾನು ಆಲ್ರೆಡಿ ಅವನೇ ಶ್ರೀಮನ್ನಾರಾಯಣದಲ್ಲಿ ನಾನು ನೋಡಿದ್ದೆ. ಅವ್ರು ಯಾವ ಲೆನ್ಸಿಂಗ್ ಇಟ್ಟರೆ ಅವ್ರ ಫೇಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ, ಸೊ ಯಾವ ಥರ ಇಟ್ಟರೆ ಹೆಂಗಿರುತ್ತೆ ಅಂತ ನಂಗೆ ಆಲ್ರೆಡಿ ಒಂದು ತಲೆಗಿತ್ತು. ಆ್ಯಂಡ್ ಮೋರ್ ಓವರ್ ಅವರು ಮಹೇಶ್ ಅವ್ರು ಪ್ರತಿಯೊಂದು ಸೀನ್ ಬಂದು ಹೇಳ್ತಾ ಇದ್ರು ಒಂದು ಇಂಟ್ರೆಸ್ಟಿಂಗ್ ಇರೋದು ನನಗೆ. ವೆರಿ ಮಿನಿಮಲ್ ಲೈಟಿಂಗ್ ಅಲ್ಲಿ ಎಷ್ಟು ನ್ಯಾಚುರಲ್ ಆಗಿ ತೆಗಿಬೇಕಾ ಆಗುತ್ತೋ ಆ ಥರ ತೆಗ್ದು ನನ್ನ ಕೈಲಿ ಎಷ್ಟು ಸಾಧ್ಯನೋ. ಆ್ಯಂಡ್ ಮೋರ್ ತುಂಬ ಚಾಲೆಂಜಸ್ ಇತ್ತು. ಸೊ ಅದೆಲ್ಲ ಮೋರ್ ನಂಗೆ ಮಹೇಶಲ್ಲಿ ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಅವ್ರ ನರೇಷನ್, ಅವ್ರ ವಿಜುವಲ್ ಸ್ಟೋರಿ ನರೇಷನ್. ಅದು ಒಂದೊಂದು ಡೈಲಾಗು, ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತ ಒಂದೊಂದು ಡೈಲಾಗು ತುಂಬಾ ಕನೆಕ್ಟಿಂಗ್ ಇದೆ. ಅದೊಂದು ಒಳ್ಳೆ ಮೆಸೇಜ್ ಇದೆ ಆಕ್ಚುಲಿ ಸಿನಿಮಾಲಿ. ಸೊ ನೀವೆಲ್ಲರೂ ದಯವಿಟ್ಟು ಬಂದು ನೋಡಿ ಸಿನಿಮಾ. ಅಂಡ್ ನೀವು ಬಂದ್ಬಿಟ್ಟು ಒಬ್ರು ಇನ್ನೊಬ್ರಿಗೆ ಹೇಳಿದ್ರೆ ಸಾಕು. ನನಗೂ ತುಂಬಾ ಕಾನ್ಫಿಡೆನ್ಸ್ ಇದೆ ಆಲ್ರೆಡಿ, ನನ್ನ ಸಿನಿಮಾ ಹಿಟ್ ಆಗಿದೆ ಅಂತ ನನಗೊಂದು ನಂಬಿಕೆ ಆಲ್ರೆಡಿ. ಬಟ್ ಯಾ, ಅದ್ರ ಎಲ್ರಿಗೂ ಒಂದು ಒಳ್ಳೆ opportunity. And moreover, thanks to Shweta ma'am and thanks to Balaji sir for having you know for coming into this film. So ಅವರಿಂದನೂ ತುಂಬ ಒಂದು ದೊಡ್ಡ ಲೈಫ್ ಬಂದಿದೆ ಈ ಸಿನಿಮಾಗೆ. So thank you, thank you Gopal sir. So thank you so much, thanks.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
Shooting ಬಂದ್ಬಿಟ್ಟು ಒಂದು 61-62 ಡೇಸ್ವರೆಗೂ ಆಗಿದೆ, 62 ಡೇಸ್ ಆಗಿದೆ. ಸೊ ಅದು ಗ್ಯಾಪ್ ಬಿಟ್ಟು ಸ್ಕೆಡ್ಯೂಲ್ ವೈಸ್ ನಾವು ಶೂಟ್ ಮಾಡ್ತಾ ಇದ್ವಿ.
ನೈಟ್ ಎಫೆಕ್ಟ್ಸೇ ಜಾಸ್ತಿ?
ಸಾರಿ, ನೈಟ್ ಎಫೆಕ್ಟ್ಸ್ ಈಕ್ವಲ್ ಇದೆ ಎರಡೂ.
ನೈಟ್ ಎಫೆಕ್ಟ್ಸೇ ಜಾಸ್ತಿ.
ಸೊ ಡೇನು ಇದೆ, ನೈಟು ಇದೆ. ಸೊ ಎರಡು ಈಕ್ವಲ್ ಆಗಿ ಇತ್ತು. ನೈಟ್ ಬಂದಾಗ ನೈಟಲ್ಲೂ ಲೈಕ್ ಜಾಸ್ತಿ ಔಟ್ಡೋರ್ ಇತ್ತು. ಸೊ ರೈನ್ ಸೀಕ್ವೆನ್ಸಸ್ ಎಲ್ಲ ಇತ್ತು. ಸೊ
ನ್ಯಾಚುರಲ್ ಲೈಟ್ಸ್ ಯೂಸ್ ಮಾಡಿದ್ರಿ ಅಂದ್ರೆ?
ಹೌದು, ಸೊ ನ್ಯಾಚುರಲ್ ಲೈಟ್ಸ್ ಬಂದ್ಬಿಟ್ಟು ಕೆಲವೊಂದು ಸೀನ್ ಬಂದ್ಬಿಟ್ಟು ಸ್ಟ್ರೀಟ್ ಲೈಟ್ ಕೆಳಗಡೆನೆ ಶೂಟ್ ಮಾಡಿದ್ನ, ಅದನ್ನು ತುಂಬಾ ಚೆನ್ನಾಗಿ ಬಂದಿದೆ.
ಪ್ರೊಡ್ಯೂಸರ್ಗೆ ಹೆಲ್ಪ್ ಮಾಡಿದ್ದೀರಾ?
<laughs> ಬಟ್ ನನ್ಗೆ ಅಷ್ಟು ರೆಸ್ಟ್ರಿಕ್ಷನ್ ಇತ್ತು, but it's okay. But ಕತೆಗೆ ಹಂಗೆ ಸೂಟ್ ಆಗಿದೆ. ಸೊ ಕತೆಗೆ ಸಖತ್ತಾಗಿ ಸೂಟ್ ಆಗಿದೆ. So yeah, and moreover ಕೆಲವೊಂದು ಇಲ್ಲ, ನನಗೆ ಈ ರೈನ್ ಸೀಕ್ವೆನ್ಸ್ ನಂಗೆ ಈ ತರಾನೇ ಬೇಕು ಅಂತ ನಾನು ಡಿಮ್ಯಾಂಡ್ ಮಾಡಿದ್ದಕ್ಕೆ ಕೆಲವೊಂದು ಹಠ ಮಾಡಿ ತರ್ಸ್ಕೊಂಡಿದ್ದೀನಿ, ಅದು ಇದೆ. ಸೊ ಅದ್ರಲ್ಲೂ ತುಂಬಾ ಹೆಲ್ಪ್ ಮಾಡಿದ್ದಾರೆ ಪ್ರೊಡ್ಯೂಸರ್ ಅದು. Thank you, thank you so much.
Hi.
ಮೊದಲನೇದಾಗಿ ಎಲ್ರಿಗೂ thank you so much. Last ಮೂಮೆಂಟಲ್ಲಿ ಇದು ಪ್ರೆಸ್ ಮೀಟ್ ಮಾಡೋಣ ಅಂತ ಟೀಮಿಂದ ಡಿಸೈಡ್ ಆಯಿತು. ಬಟ್ ಸೇಮ್ ಟೈಮಿಗೆ ನಮಗೆ ಹರಿ ಸರ್ ಸ್ಪಂದಿಸಿ ಲಾಸ್ಟ್ ಮೂಮೆಂಟಲ್ಲೇ ಪ್ರೆಸ್ ಮೀಟ್ ಮಾಡಿಕೊಟ್ರು. ಹರಿ ಸರಿಗೆ thank you so much. Coming to distribution ಬಂದಾಗ, ನಾವು ಲಾಸ್ಟ್ ಒಂದು 2 ಮಂತ್ಸಲ್ಲೇ ನಾವು ಎಡಗೈ ಅಂತ ಒಂದು ಸಿನಿಮಾ ರಿಲೀಸ್ ಮಾಡಿದ್ವಿ. ಅದಾದಮೇಲೆ ದೂರ ತೀರಯಾನ ಮಾಡಿದ್ವಿ. ಅಂದರೆ ಥಿಯೇಟರ್ದು ಬರೋ ಆಡಿಯನ್ಸ್ ಪ್ಯಾಟರ್ನ್ ಚೇಂಜ್ ಆಗ್ತಿದೆ. ಅಂದರೆ for good cinema before they used to come. ಈಗ ವಾವ್ ಸಿನಿಮಾನೇ ಬೇಕಾಗಿದೆ ಥಿಯೇಟರ್ಗೆ. ಆ್ಯಂಡ್ ನಮ್ಮ ಈ ಬಂದೂಕ್ ಸಿನಿಮಾ ವಾವ್ ಕಂಟೆಂಟ್ ಇದೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಇದು ಮಹೇಶ್ ಸರ್ದು ಏನು ಕ್ಯಾಲಿಬರ್ ಏನಿದೆ, ಡೈರೆಕ್ಟರ್ ಕ್ಯಾಲಿಬರು, ಮತ್ತೆ ಎಸ್ಪೆಷಲಿ DOP sir ಕ್ಯಾಲಿಬರು, ಮತ್ತೆ ಮ್ಯೂಸಿಕ್ ನಮ್ಮ ಪ್ರಸನ್ನ ಸರ್ದು, ಮತ್ತೆ ಮೂರ್ತಿ ಸರ್ ಅವರೇ. ಅಂದ್ರೆ ಹೆಂಗೆ ಹೇಳೋ ಗೊತ್ತಾಗ್ತಿಲ್ಲ. ಸಿನಿಮಾ ನೋಡಿದ್ಮೇಲೆ ಈ ಅವರು ಪರ್ಸನಲ್ ಜರ್ನಿ ಹೇಳಿದ್ರು, ಅಂದರೆ ಅವ್ರು ಎಲ್ಲಿಂದ ಬಂದಿದ್ದು, ಅವ್ರು ಏನು ಮಾಡಿದ್ರು, ಅದಾದ್ಮೇಲೆ ಅವರೇ ಯಾಕೆ ಪ್ರೊಡ್ಯೂಸ್ ಮಾಡಿದ್ರು. ನಮ್ಮ ಸಿನಿಮಾ ಮಾಡುವಾಗನೂ ನಮಗೆ ಯಾರೂ ಇರಲಿಲ್ಲ ಅಂತಲೇ ನಮ್ಮ ಫಸ್ಟ್ ಪ್ರೊಡಕ್ಷನ್ ಮಾಡಿದ್ದು. ಹಾಗೆ ಈ ಸಿನಿಮಾನು ಆಫ್ಟರ್ 1.5 ಇಯರ್ ನಾನು ಫಸ್ಟ್ ಪ್ರೊಡಕ್ಷನ್ ಮಾಡ್ಕೊಂಡಿದ್ದು ನೆನ್ಪು ಬರ್ತಿದೆ. ಬಟ್ ಹೋಪ್ಫುಲಿ ಈ ಸಿನಿಮಾ ಥಿಯೇಟ್ರಲ್ಲಿ ಒಳ್ಳೆ ಸದ್ ಮಾಡುತ್ತೆ. ಆ್ಯಂಡ್ ನಾಳೆ OTTನಲ್ಲಿ ಬಂದಾಗ ನೀವು ಅಂತೀರ ಈ ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕಿತ್ತು ಅಂತ. ಪ್ಲೀಸ್ ಅದು ಅನ್ಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you so much
ಎಷ್ಟು ಥಿಯೇಟರ್ ಮಾಡ್ತೀವಿ?
sir. Main urban A ಸೆಂಟರ್ಗಳೇನಿದೆ initially ಆ ಥರನೇ ಮಾಡೋದು ಸರ್. ಅಂದ್ರೆ ವರ್ಕ್ ಆದರೆ ವೈಡ್ ಹೋಗ್ತೀವಿ sir.
Multiplex
Multiplex, yes sir, yes sir, yes. Multiplex ಆಡಿಯನ್ಸ್ಗೆ initially target ಮಾಡ್ತಾ ಇರೋದು. ಮತ್ತೆ ಸಿಂಗಲ್ ಸ್ಕ್ರೀನ್ ನಿಮಗೆ ಗೊತ್ತಿದೆ, ಖರ್ಚುಗಳು ಜಾಸ್ತಿ ಆಗುತ್ತೆ. ಆ್ಯಂಡ್ ನಮ್ಮ ಬಜೆಟ್ ಕನ್ಸ್ಟೆಂಟ್ ಇರೋದ್ರಿಂದ ನಮ್ದ್ರಲ್ಲಿ ಇದ್ದಿದ್ರಲ್ಲಿ ಏನು ಬೆಸ್ಟ್ ಮಾಡಬೇಕು ಅದು ಥಿಯೇಟರ್ ಸೆಟಪ್ ಮಾಡ್ತಾ ಇದ್ದೀವಿ ಸರ್. Thank you.
ವಾರ 5 ಸಿನಿಮಾ ಇದೆ, ಅದರ್ ಲ್ಯಾಂಗ್ವೇಜಸ್ ಇದೆ.
ಹಾಂ ಸರ್, ಎಸ್,
ಅವು ಥಿಯೇಟರ್ ಕ್ಯಾಪ್ಚರ್ ಜಾಸ್ತಿ ಆಗುತ್ತೆ.
ಕರೆಕ್ಟ್.
ಸಾಧ್ಯವಾದರೆ ಒಂದು ಪ್ರೈಮ್ ಸ್ಲಾಟ್.
ಇಲ್ಲ ಇಲ್ಲ ಸರ್, ನೀವು ನೋಡಿರ್ಬೋದು ಎಲ್ಲ ರಿಲೀಸ್ ಮಾಡಿರೋ ಸಿನಿಮಾಗಳೆಲ್ಲ ಪ್ರೈಮ್ ಸ್ಲಾಟಲ್ಲೇ ರಿಲೀಸ್ ಮಾಡಿದ್ದೀವಿ sir. Yes yes sir, yes, thank you, thank you.
Thank you so much Balaji Manohar sir. ಬಂದೂಕಲ್ಲಿ ಬಂದೂಕ್ ಪ್ರಯೋಗ ಮಾಡಿ ಸಸ್ಪೆಂಡ್ ಆದ್ರ, ನಿಮ್ಮ ಪಾತ್ರದ ಬಗ್ಗೆ ಸರ್.
ಎಲ್ಲರಿಗೂ ನಮಸ್ಕಾರ. ಮಹೇಶ್ ನನಗೆ ವಾಟ್ಸಪ್ ಮೂಲಕ ಸ್ಕ್ರಿಪ್ಟ್ ಕಳಿಸಿದ್ರು, ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಆ್ಯಕ್ಚುಲಿ ರೋಹಿತ್ ಹೇಳ್ದಂಗೆ ಆ ನಿರ್ದೇಶಕನ ವಿಷನ್ ಏನಿದೆ ಅದು ನಮಗೆ ಸ್ಕ್ರಿಪ್ಟ್ ಓದಿದಾಗ ಕಾಣಿಸೋದಿಲ್ಲ, because it is very visually shot, visually written ಅಲ್ಲ ಅದು. ಸೊ ನಮ್ಮ ಪಾತ್ರದ ಬಗ್ಗೆ ನಮಗೆ ಪರಿಚಯ ಆಯಿತು. ಬಟ್ ನನಗೆ ಸೆಟ್ಟಿಗೆ ಹೋದ್ಮೇಲೆ ನನಗೆ ತುಂಬ ಖುಷಿಯಾಗಿದ್ದ ವಿಷಯ ಅಂದರೆ, ಇಲ್ಲಿ ವೇದಿಕೆ ಮೇಲೆ ಇವತ್ತು ನೀವು ನೋಡ್ತಾ ಇರೋದು ಈ 3 ಫಿಲಮ್ ಓಲ್ಡ್ ರವಿಚಂದ್ರನ್ ಅನ್ನೋ ಡಿಸ್ಟ್ರಿಬ್ಯೂಟರ್, ಯಾವುದೇ ಬೆಂಬಲ ಇಲ್ಲ, ಯಾವುದೇ ಸಪೋರ್ಟ್ ಇಲ್ಲ, ಜನನಿ ಪಿಕ್ಚರ್ಸ್ ಅಂತ ಮಾಡಿಕೊಂಡು 3 ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಚಾಲೆಂಜಸ್ ಬಗ್ಗೆ ಸರ್ ನೀವು ಇವಾಗ ತಾನೇ ಹೇಳಿದ್ರಿ ಅವ್ರಿಗೆ. ಆ್ಯಂಡ್ ಯಾವುದೇ ಫಿಲ್ಮ್ ಮೇಕಿಂಗ್ ಕೋರ್ಸ್ ಆಗಲಿ, ಯಾವುದೇ ದೊಡ್ಡ ನಿರ್ದೇಶಕನ ಜೊತೆ ಕೆಲಸ ಮಾಡಿರೋ ಅನುಭವ ಮಹೇಶಂಗಿಲ್ಲ. ಹೊನ್ನಾದೇವಿ ಕ್ರಿಯೇಷನ್ಸ್ ನಮಗೆ ಗೊತ್ತು, ಎಷ್ಟೋ ಪ್ರೊಡಕ್ಷನ್ಸ್ ಬರುತ್ತೆ, ಫಸ್ಟ್ ಫಿಲ್ಮ್ ಮಾಡ್ತಾರೆ and they move on. So ಇದು ಈ ಇಂಡಸ್ಟ್ರಿ ನಾವು ಉಳಿಸ್ಕೋಬೇಕು ಅಂತಂದರೆ, ನಮ್ಮ ಲ್ಯಾಂಗ್ವೇಜ್ ಕಲ್ಚರ್ದು, ನಮ್ಮ ಟ್ಯಾಲೆಂಟ್ನ ಬೆಳೆಸಬೇಕು ಅಂದರೆ, ನಾವು ಅವ್ರಿಗೆ ಬೆನ್ನು ತಟ್ಟೋದಕ್ಕಿಂತ ಅವ್ರು ಮಾಡೋ ಕೆಲಸನ ಹೋಗಿ ನೋಡಿದ್ರು ಸಾಕು ನಾವು actually. And I think this is a very mature team. ಮಹೇಶನ ಕಥೆಯಲ್ಲಿ ಅವನ ನ್ಯಾರೇಷನ್ ಹೇಳೋ ಸ್ಟೈಲಲ್ಲಿ ತುಂಬ ಗಾಂಭೀರ್ಯ ಇದೆ. ಈ ಫಿಲಮಲ್ಲಿ ಗಾಂಭೀರ್ಯ ಇದೆ, ಅದೊಂದು ಉಡಾಫೆಯಲ್ಲಿಲ್ಲ. That was very impressive ನನಗೆ, because ನಾನು ಟೆಕ್ನಿಷಿಯನ್ ಆಗೋ ಕೆಲಸ ಮಾಡಿದ್ದೀನಿ, ಆ್ಯಕ್ಟರ್ ಆಗೋ ಕೆಲಸ ಮಾಡಿದ್ದೀನಿ. ಸೊ ನನಗೆ ಆ ಜವಾಬ್ದಾರಿಗಳು ನನಗೆ ಅರ್ಥ ಆಗುತ್ತೆ, ಅದು ಕಾಣಿಸ್ತು ರೋಹಿತ್ನ ಕೆಲಸದಲ್ಲಿ. And Prasanna is a new find. I wish you all the success. Of course Gopi ಬಗ್ಗೆ ಹೇಳಬೇಕಾಗಿಲ್ಲ, is a fantastic actor. ನಾನು ಅವ್ರ ಫ್ಯಾನ್, ಅವ್ರ ಥಿಯೇಟರ್ ಡೇಸಿಂದ ಫ್ಯಾನ್ ನಾನು. Shweta madam, it was lovely working with you. And Manasa, all the very best. ನಾನೊಬ್ಬ ಸಸ್ಪೆಂಡೆಡ್ ಪೊಲೀಸ್ ಆಫೀಸರ್ ಯಾಕೆ ಅನ್ನೋದು ಸಸ್ಪೆಂಡ್ ಆಗೋದು ತುಂಬ ಕಾಮನ್ ಆಗ್ತಾ ಇದೆ. I mean, ಅದು ಫಿಲ್ಮ್ ನೋಡಿದಾಗ ಗೊತ್ತಾಗುತ್ತೆ, but I can just tell I'm a drunkard ಅಷ್ಟೇ in the film. So that is ಒಂದು ಬಿಟ್ಕೊಡ್ಬೋದು, it's not a big suspense. ಅದು ಅಲ್ಲದೆ I have to mention, I acted with Nisha. ಅವರು ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ, journalist role. And Ahan is a very promising actor. ಅವರು ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ಇದರಲ್ಲಿ. ಅವರು ರಂಗಾಯಣದವರು and he's from Mysore. I seen his work in the past. And ನೀವೆಲ್ಲ ಎಷ್ಟೋ ಫಿಲ್ಮ್ ಮೀಟ್ಸ್ಗೆ ಹೋಗಿ ಆ್ಯಕ್ಟರ್ಸ್ನ ಇಂಟರ್ವ್ಯೂ ಮಾಡಿ, ಡೈರೆಕ್ಟರ್ಸ್ನ ಪ್ರಶ್ನೆ ಕೇಳಿ, ಪ್ರೊಡ್ಯೂಸರ್ಸ್ನ ಪ್ರಶ್ನೆ ಕೇಳಿ, ಡಿಸ್ಟ್ರಿಬ್ಯೂಟರ್ಸ್ನ ಪ್ರಶ್ನೆ ಕೇಳಿದ್ದೀರಾ. ಇವರೆಲ್ಲರೂ ಫಸ್ಟ್ ಟೈಮ್ ನಿಮ್ಮನ್ನು ಮೀಟ್ ಮಾಡ್ತಾ ಇರೋದು. So we have to approach them with that empathy ಅಂತ ನನಗನ್ಸುತ್ತೆ, even as a technician. And I wish you that ಈ ಫಿಲ್ಮ್ ರಿಲೀಸ್ ಆಗಿ ನಿಮಗೆ ಇನ್ನಷ್ಟು ಚೈತನ್ಯ ಕೊಟ್ಟರೆ ಸಾಕು, ಇನ್ನೊಂದು ಸಸ್ಟೈನ್ ಮಾಡೋದಕ್ಕೆ ಅನ್ನೋದು ಫಿಲ್ಮ್. That's all, not ದೊಡ್ಡ, because ನಮಗೆಲ್ಲರಿಗೂ ಫಿಲ್ಮ್ ಮಾಡೋದಕ್ಕೆ ಬಡ್ಜೆಟ್ ಇರುತ್ತೆ, ಪ್ರಾಫಿಟ್ಗೆ ಯಾರು ಬಡ್ಜೆಟ್ ಹಾಕೊಡಲ್ಲ, ಬರ್ತಾನೆ ಇರಬೇಕದು. So it's okay if it makes what it makes. But ನನಗೆ ನಿಮ್ಮ ಆಸ್ತಿ ಏನು ಕಾಣಿಸುತ್ತೆ ನನಗೆ ಅಂದರೆ your confidence, all of you, it's amazing. And I wish that ನಿಮಗೆ ಅದರ ಒಂದು ಫ್ರೂಟ್ ಬೇರ್ ಆಗಲಿ ಅಂತ ಅಷ್ಟೇ. All the best. And Deepak, ನೀವು ಮಾಸ್ಟರ್ ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದೀರಿ, ತುಂಬ ಚೆನ್ನಾಗಿ ಮಾಡಿದ್ದಾನೆ ಹುಡುಗ. ನಾನು ಸಿನಿಮಾ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಂಗ್ಸ್ಟರ್ಸ್ ಎಲ್ಲ, ವೆರಿ ಗುಡ್.